ಈಗ ಬಾಳು ಬೆಳಗುಂದಿ ಅಂದ್ರೆ ಮಹಾಲಾಷ್ಟ್ರಿ ಅವರ ಯಜಮಾನ್ರು ನಮ್ಮ ಮೆಗಾ ಆಡಿಷನ್ ಅಲ್ಲಿ ಆಯ್ಕೆ ಆದ ಸಂತೋಷದಲ್ಲಿ ಗಂಡನಿಗಾಗಿ ಹೆಂಡತಿ ಒಂದು ಪದವನ್ನು ಹಾಡ್ತಿದ್ದಾರೆ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ ಏ ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡ ಬ್ಯಾಡ ನನ್ನ ಮಾರಿ நாமை மறுத்து மை மறுந்தாட நோடி நிய கண்டி கணசிஹாங்க கம்ப நகலீ பள்ளி நன்ன மாறி ಮೈ ಮರೆತು ಬಂದಾಗ ನೀ ನಗ ನನ್ನ ನೋಡಿ ಸಖತ್ ಅಲ್ಲಿ ಹೋಗಿ ಜಜ್ಜಸ್ ಹತ್ರ ಮೆಡಲ್ ಇಸ್ಕೊಳ್ಳಿ ಸಾರ್ ಕಾಂಗ್ರಾಜುಲೇಷನ್ ಗರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಭಿಷತೂಳ ಹೌದು ಮಾವಾ ಅಂದರ ಎದ್ದ ನಿಂತ ಹೊಡಿತನ ಸೀಳ